ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ಶ್ರೀ ಶ್ರೀ Shambhulingeshwara ಸ್ವಾಮಿಯ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಭವಿಷ್ಯದ ನಾಯಕರು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅಣ್ಣವರೇ, ಹಾಗೂ ನಮ್ಮ ಮಾಜಿ ಶಾಸಕರು ಮಳವಳ್ಳಿ ಅವರಾದಂಥ ಸ ಡಾಕ್ಟರ್ ಅನ್ನದಾನಿ ಸಾಹೇಬ್ರವರೇ, ಹಾಗೂ ನಮ್ಮ ಕೊಪ್ಪ ಗ್ರಾಮದ ಬೆಳಕಳ್ಳೆ ಗ್ರಾಮದ ಎಮ್ ಎಲ್ ಸಿ ಅವರಾದಂಥ ನಮ್ಮ ಸ್ನೇಹಿತರು ಹಿತೈಷಿಗಳು ಆದಂಥ ವಿವೇಕಾನಂದಣ್ಣವರೇ, ಹಾಗೂ ನಮ್ಮ ಸ್ನೇಹಿತರು ಹಾಗೂ ಹಿತೈಷಿಗಳು ಆದಂಥ ಕೇರ್ಪೇಟೆ ಶಾಸಕರು ಆದಂಥ ಮಂಜಣ್ಣವರೇ, ಹಾಗೂ ಸ್ನೇಹಿತರು ಆದಂಥ ವಿಜಯಾನಂದವರೇ, ಹಾಗೂ ನಮ್ಮ ಇದೇ ಪಕ್ಕದ ಗ್ರಾಮದ ಗೋಪಾಪುರ ಗ್ರಾಮದ ನಂದೀಶ್ ಗೌಡ್ರೆ, ಹಾಗೂ ನಮ್ಮ ಏನು ನೌಕರ ಸಂಘದ ಕರ್ನಾಟಕದ ಉಪಾಧ್ಯಕ್ಷರಾದಂಥ ಶಂಭುಗೌಡ್ರೆ, ಹಾಗೂ ನಮ್ಮ ಸ್ನೇಹಿತರಾದಂಥ ಮಳವಳ್ಳಿ ರವಿ ಅವರೇ, ಹಾಗೂ ಸುಮಂತ್ ಅವರೇ, ಹಾಗೂ ಕಿರಣ್ ಅವರೇ, ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರಾದಂಥ ನಾಗೇಶ್ ಅಣ್ಣವರೇ, ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಈ ದಿನ ಸಾತ್ನೂರು ಗ್ರಾಮದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ನಮ್ಮ Shambhulingeshwara ಸ್ವಾಮಿಯ ದೇವಸ್ಥಾನ ಉದ್ಘಾಟನೆಯಾಗಿದೆ. ಹಾಗೆ ನಮ್ಮ ಈ ಸಾತ್ನೂರು ಗ್ರಾಮದ ಈ ದೇವರ ವಿಶೇಷ ಇವತ್ತು ಎಲ್ಲ ನಾಯಕರು ಸುಧಾ ಇಲ್ಲಿ ಒಗ್ಗಟ್ಟಾಗಿ ಕೂಡಿ ಬರಲಿಕ್ಕೆ ಒಂದು ವೇದಿಕೆನೂ ಆಗಿದೆ. ಹಾಗೆ ನಿಜವಾಗ್ಲೂ ಸುಮಾರು ಮೂರು ನಾಲ್ಕು ವರ್ಷಗಳಿಂದ ದೇವಸ್ಥಾನ ಶುರುವಾಗಿ ಆದರೂ ಕಂಪ್ಲೀಟ್ ಆಗಿರಲಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಸಹಕರಿಸಿ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿ ದೇವಸ್ಥಾನವನ್ನು ಅತಿ ಶೀಘ್ರದಲ್ಲಿ ಆರು ತಿಂಗಳಿನಲ್ಲಿ ಒಂದು ರೂಪ ಕೊಟ್ಟು ಇವತ್ತು ದೇವಸ್ಥಾನ ಒಳ್ಳೆಯ ನಿರ್ಮಾಣ ಆಗಿದೆ. ಆ ಭಗವಂತನಲ್ಲಿ ನಮ್ಮ ಎಲ್ಲ ಈ ದೇವಸ್ಥಾನಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ನನ್ನ ದಾನಿಗಳಿಗೆ ನಾನು ವೈಯಕ್ತಿಕವಾಗಿ ನಮ್ಮ Shambhulingeshwara ಸೇವಾ ಟ್ರಸ್ಟ್ ವತಿಯಿಂದ ಅವ್ರಿಗೆಲ್ಲರಿಗೂ ಧನ್ಯವಾದ ಹಾಗೆ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೀನಿ. ನಿಜವಾಗ್ಲೂ ನಾವು ಹೇಳಿ ನಮ್ಮ ಅಂದಾನಿ ಸಾಹೇಬ್ರು ಏನು ಹೇಳಿದ್ರು, ದೇವರಲ್ಲಿ ಎಲ್ಲ ಒಂದೇ, ಎಲ್ಲರೂ ಒಂದೊಂದು ದೇವ್ರನ್ನ ಪೂಜೆ ಮಾಡ್ತಾರೆ. ಈಗ ಬೀರೇಶ್ವರ ಪೂಜೆ ಮಾಡ್ಬೋದು, ಒಬ್ಬರು ಆತ್ಮಲಿಂಗೇಶ್ವರ, ಎಲ್ಲ ಈಶ್ವರನೇ. ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಒಗ್ಗಟ್ಟಾಗಿದ್ರೆ ಯಾವುದೇ ಒಂದು ಕಾರ್ಯ ಉತ್ತಮ ರೀತಿಯಲ್ಲಿ ಬೇಗ ಒಂದು ಲೋಪ ಲೋಕಾರ್ಪಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಒಗ್ಗಟ್ಟಾಗಿರ್ಬೇಕು, ಎಲ್ಲ ಒಗ್ಗಟ್ಟನ್ನ ತೋರಿಸ್ಬೇಕು ಅನ್ನೋದಕ್ಕೆ ಇದೇ ಸಾಕ್ಷಿ. ನಿಜವಾಗ್ಲೂ ಎಲ್ಲ ಸಹಕರಿಸಿದಂತರ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ನಮ್ಮ ನಿಖಿಲಣ್ಣವರು ಮುಂದಿನ ಕಾರ್ಯಕ್ರಮ ಇನ್ನೂ ಎರಡು ಕಾರ್ಯಕ್ರಮ ಇದೆ ಹುಣಸೂರಿನಲ್ಲಿ, ಹಂಗಾಗಿ ಹೊರಡ್ಬೇಕಾಗಿದೆ. ಹಂಗಾಗಿ ನಮ್ಮ ನಿಖಿಲಣ್ಣವ್ರು ಮಾತಾಡ್ತಾರೆ, ಎಲ್ಲರೂ ಸಹಕರಿಸಬೇಕು ಅಂತ ಕೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ನಮ್ಮ Shambhulingeshwara ಸೇವಾ ಟ್ರಸ್ಟಿಂದ ಧನ್ಯವಾದಗಳು ಹೇಳ್ತೀನಿ. Thank you.